ನಮಸ್ಕಾರ ಕರ್ನಾಟಕ, ನೀವು ನೋಡ್ತಾ ಇದ್ದೀರಾ Needs of ಜನ ಯೂಟ್ಯೂಬ್ ಚಾನಲ್. ಇಂದು ನಮ್ಮಲ್ಲಿ ಸಾವಿರಾರು ಕಾರ್ಮಿಕ ಕುಟುಂಬಗಳಿಗೆ ಬಹಳ ಸಹಾಯವಾಗಿರುವ ಒಂದು ಮಹತ್ವದ ಯೋಜನೆ ಬಗ್ಗೆ ತಿಳಿದುಕೊಳ್ಳೋಣ. ಅದುವೇ ಕಾರ್ಮಿಕ ಇಲಾಖೆಯಡಿ ಮದುವೆ ಸಹಾಯಧನ ಯೋಜನೆ. ನಮ್ಮ ರಾಜ್ಯ ಸರ್ಕಾರವು ಕಾರ್ಮಿಕ ವರ್ಗದ ಕುಟುಂಬಗಳಿಗೆ ಬೆಂಬಲವಾಗಿ ಹಲವಾರು ಯೋಜನೆಗಳನ್ನು ಜಾರಿಗೊಳಿಸಿದೆ. ಅವುಗಳಲ್ಲಿ ಒಂದು ವಿಶೇಷವಾದುದು ಎಂದರೆ ಮದುವೆ ಸಹಾಯಧನ ಯೋಜನೆ. ಮದುವೆ ಎಂದರೆ ಎಲ್ಲರಿಗೂ ಸಂತೋಷದ ಕ್ಷಣ. ಆದರೆ ಬಡ ಮತ್ತು ಕಾರ್ಮಿಕ ಕುಟುಂಬಗಳಿಗೆ ಮದುವೆ ಎಂದರೆ ಒಂದು ದೊಡ್ಡ ಹೊರೆ. ಹಾಲ್, ಊಟ, ಮದುವೆ ಖರ್ಚು ಇವೆಲ್ಲ ನೋಡಿದರೆ ಸಾವಿರಾರು ರೂಪಾಯಿ ಖರ್ಚು ಬೇಕಾಗುತ್ತದೆ. ಈ ಹೊರೆ ಕಡಿಮೆ ಮಾಡಲು ಸರ್ಕಾರವು ಕಾರ್ಮಿಕ ಕಲ್ಯಾಣ ಮಂಡಳಿಯ ಮೂಲಕ ಒಂದು ವಿಶೇಷ ಯೋಜನೆ ತಂದಿದೆ. ಅದುವೇ ಮದುವೆ ಸಹಾಯಧನ ಯೋಜನೆ. ಇದರಡಿ ಸರ್ಕಾರ ನೇರವಾಗಿ ಹಣದ ಸಹಾಯ ನೀಡುತ್ತದೆ. ಈ ಯೋಜನೆಯನ್ನು ಯಾರೆಲ್ಲ ಪ್ರಯೋಜನ ಪಡೆಯಬಹುದು? ಈ ಸಹಾಯಧನವನ್ನು ಪಡೆಯಲು ಕೆಲವು ನಿಯಮಗಳಿವೆ. ಅವೇನೆಂದರೆ, ಕಡ್ಡಾಯವಾಗಿ ಕಾರ್ಮಿಕರಾಗಿರಬೇಕು. ಅಂದರೆ ನೀವು ಬಿಲ್ಡಿಂಗ್ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿಯಲ್ಲಿ ನೋಂದಾಯಿಸಿರಬೇಕು. ಕನಿಷ್ಠ ಒಂದು ವರ್ಷ ಮಂಡಳಿಯ ಸದಸ್ಯತ್ವ ಇರಲೇಬೇಕು. ಈ ಸಹಾಯಧನ ಪ್ರಥಮ ಮದುವೆಗೆ ಲಭ್ಯ. ಅಂದರೆ ಮೊದಲನೇದಾಗಿ ನಿಮ್ಮ ಮದುವೆ ಮನೆಯಲ್ಲಿ ಯಾರು ಮದುವೆ ಆಗ್ತಾರೋ ಅವ್ರಿಗೆ ಮಾತ್ರ ಈ ಸಹಾಯಧನ ಲಭ್ಯವಾಗುತ್ತದೆ. ವಯಸ್ಸಿನ ನಿಯಮ ಕೂಡ ಇದೆ. ವಧುವಿಗೆ ಕನಿಷ್ಠ 18 ವರ್ಷ ಆಗಿರಬೇಕು. ವರನಿಗೆ ಕನಿಷ್ಠ 21 ವರ್ಷ ವಯಸ್ಸಾಗಿರಬೇಕು. ಕಾರ್ಮಿಕರ ಮಗ ಅಥವಾ ಮಗಳು ಮದುವೆಯಾಗುತ್ತಿದ್ದರೆ ಈ ಯೋಜನೆ ನಿಮಗೆ ಲಭ್ಯವಾಗುತ್ತೆ. ಸಹಾಯಧನದ ಮೊತ್ತ ಅಂದರೆ ಸರ್ಕಾರದಿಂದ ನಮಗೆ ಎಷ್ಟು ಹಣವನ್ನು ಸಬ್ಸಿಡಿಯಾಗಿ ಕೊಡ್ತಾ ಇದ್ದಾರೆ ಅಂತ. ಇಲ್ಲಿ ಮುಖ್ಯ ವಿಷಯ ಸರ್ಕಾರ ಕೊಡೋ ಮೊತ್ತ. ಸಾಮಾನ್ಯವಾಗಿ 50,000ವರೆಗೆ ಸಹಾಯಧನ ದೊರೆಯುತ್ತದೆ. ವಿಶೇಷವಾಗಿ ಅನ್ಯ ಪಂಗಡಗಳು, ದಲಿತ ಸಮುದಾಯ ಅಥವಾ ಅಂಗವೈಕಲ್ಯ ಹೊಂದಿರುವ ಮಕ್ಕಳ ಮದುವೆಗೆ ಹೆಚ್ಚಿನ ಆದ್ಯತೆ ಮತ್ತು ಕೆಲವೊಮ್ಮೆ ಹೆಚ್ಚುವರಿ ನೆರವು ದೊರೆಯುತ್ತದೆ. ಅಂದರೆ ಅಂಗವಿಕಲರಿಗೆ, ದಲಿತ ಸಮುದಾಯದ ಅಂದರೆ SC ST ಕ್ಯಾಸ್ಟ್ನವರಿಗೆ ಕೆಲವೊಂದು ಸಾರಿ ಜಾಸ್ತಿ ಕೂಡ ಅಮೌಂಟ್ ಸಿಗುತ್ತೆ. ಇದು ನೇರವಾಗಿ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತದೆ. ಅಂದರೆ ಮಧ್ಯವರ್ತಿಗಳೇ ಇಲ್ಲ, ನೇರ ಪ್ರಯೋಜನ ಇದು. ಬೇಕಾಗುವ ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಅಂದರೆ ಅಗತ್ಯ ದಾಖಲೆಗಳು. ಈ ಅರ್ಜಿಯನ್ನು ಸಲ್ಲಿಸುವಾಗ ಕೆಲವು ಮುಖ್ಯ ದಾಖಲೆಗಳು ಬೇಕಾಗುತ್ತವೆ. ಕಾರ್ಮಿಕ ಕಲ್ಯಾಣ ಮಂಡಳಿಯ ಸದಸ್ಯತ್ವ ಪ್ರಮಾಣ ಪತ್ರ, ಮದುವೆ ನೋಂದಣಿ ಪ್ರಮಾಣ ಪತ್ರ, ವಧು ಮತ್ತು ವರರ ಆಧಾರ್ ಕಾರ್ಡ್ ಪ್ರತಿಗಳು, ಬ್ಯಾಂಕ್ ಪಾಸ್ಬುಕ್ ಪ್ರತಿಗಳು, ನೆಫ್ಟ್ ಮೂಲಕ ಹಣ ವರ್ಗಾವಣೆ ಮಾಡಲು, ಅಂದರೆ ಡೈರೆಕ್ಟಾಗಿ ನಿಮ್ಮ ಅಕೌಂಟ್ಗೆ ಬಂದು ಹಣ ಬೀಳುತ್ತೆ. ಜನನ ಪ್ರಮಾಣ ಪತ್ರ ಅಥವಾ SSLC marks card ವಯಸ್ಸು ದೃಢೀಕರಣಕ್ಕೆ, ಮತ್ತು ಮದುವೆ ಫೋಟೋಗಳು, ಮತ್ತು ನಿಮ್ಮ ಮ್ಯಾರೇಜ್ ಸರ್ಟಿಫಿಕೇಟ್ ಕೂಡ ಬೇಕು. ಅರ್ಜಿ ಸಲ್ಲಿಸುವ ವಿಧಾನ, ಅರ್ಜಿಯನ್ನು ಹೇಗೆಲ್ಲ ಸಲ್ಲಿಸ್ಬೋದು ಅಂದರೆ, ಸುಲಭವಾಗಿ ಹಾಕ್ಬೋದು. ನೀವು ಸೇವಾ ಸಿಂಧು ಪೋರ್ಟಲ್ನ ಲಾಗಿನ್ ಮಾಡೋ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದು ಅಥವಾ ಹತ್ತಿರದ ಗ್ರಾಮ ಒನ್, ಕರ್ನಾಟಕ ಒನ್ ಕೇಂದ್ರಗಳಿಗೆ ಸಹಾಯ ಪಡೆದು ಅರ್ಜಿ ಸಲ್ಲಿಸಬಹುದು. ಬೇಕಾದರೆ ನೇರವಾಗಿ ಕಾರ್ಮಿಕ ಕಲ್ಯಾಣ ಮಂಡಳಿ ಕಚೇರಿಗೆ ಹೋಗಿ ಮಾಹಿತಿಯನ್ನು ಕೂಡ ಪಡಿಬೋದು. ಅರ್ಜಿಯನ್ನು ಸಲ್ಲಿಸಿದ ಬಳಿಕ ಅಧಿಕಾರಿಗಳು ಪರಿಶೀಲನೆ ಮಾಡುತ್ತಾರೆ. ಎಲ್ಲ ದಾಖಲೆ ಸರಿಯಾಗಿದ್ದರೆ ಕೆಲವೇ ದಿನಗಳಲ್ಲಿ ಹಣವನ್ನು ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಮಾಡ್ತಾರೆ. ಈ ಯೋಜನೆಗೆ ನಿಯಮಾವಳಿಗಳಲ್ಲಿ ಮದುವೆಯ ನೋಂದಣಿ ದಿನಾಂಕದ ನಂತರ 6 ತಿಂಗಳೊಳಗೆ ಅರ್ಜಿ ಸಲ್ಲಿಸಬೇಕಾಗುತ್ತದೆ ಎಂದು Karnataka Building and Other Construction Workers Welfare Board ಮಾಹಿತಿ ತಿಳಿಸುತ್ತದೆ. ಮದುವೆ ದಿನಾಂಕದ ಬೆನ್ನಲ್ಲೇ 6 ತಿಂಗಳ ಅವಧಿಯೊಳಗೆ ಅರ್ಜಿ ಸಲ್ಲಿಸಲೇಬೇಕು. ಅಂದರೆ ಉದಾಹರಣೆ ಏನಪ್ಪ ಅಂದರೆ, ನೀವು ಮದುವೆಯಾಗಿ ಏಪ್ರಿಲ್ 1, 2025ಕ್ಕೆ ಮದುವೆ ಆಗಿರ್ತೀರ ಅಂದ್ಕೊಳ್ಳಿ. ಆಗಸ್ಟ್ 35, 2025ರೊಳಗೆ ನೀವು ಅರ್ಜಿ ಹಾಕಿರಬೇಕು. ಈ ಯೋಜನೆ ಸಾವಿರಾರು ಕಾರ್ಮಿಕ ಕುಟುಂಬಗಳಿಗೆ ಆಶೀರ್ವಾದವಾಗಿದೆ ಎಂದು ಹೇಳಬಹುದು. ಮದುವೆಯಂತಹ ಮಹತ್ವದ ಸಂದರ್ಭದಲ್ಲಿ ಬರುವ ಆರ್ಥಿಕ ಒತ್ತಡವನ್ನು ಸರ್ಕಾರ ಹಂಚಿಕೊಂಡು ಬಡ ಕುಟುಂಬಗಳ ಸಂತೋಷವನ್ನು ಹೆಚ್ಚಿಸುತ್ತಿದೆ. ಆದ್ದರಿಂದ ನೀವು ಅಥವಾ ನಿಮಗೆ ಪರಿಚಿತರಾದ ಯಾರಾದರೂ ಕಾರ್ಮಿಕ ಇಲಾಖೆಯಲ್ಲಿ ನೋಂದಾಯಿತ ಕಾರ್ಮಿಕರಾಗಿದ್ದರೆ ಈ ಮದುವೆ ಸಹಾಯಧನ ಯೋಜನೆಯ ಅವಕಾಶವನ್ನು ತಪ್ಪಿಸಿಕೊಳ್ಳಬೇಡಿ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಕಾರ್ಮಿಕ ಕಲ್ಯಾಣ ಮಂಡಳಿ ಕಚೇರಿಗೆ ಭೇಟಿ ನೀಡಿ. ದಯವಿಟ್ಟು ಈ ಮಾಹಿತಿಯನ್ನು ಹಂಚಿ. ಯಾರಿಗೂ ಮದುವೆಯ ಸಮಯದಲ್ಲಿ ಈ ಹಣದ ಕೊರತೆ ಸಂಕಷ್ಟವಾಗಬಾರದು. ಇದು ಕಾರ್ಮಿಕ ಇಲಾಖೆಯಡಿ ದೊರೆಯುವ ಮದುವೆ ಸಹಾಯಧನ ಯೋಜನೆಯ ಸಂಪೂರ್ಣ ಮಾಹಿತಿ. ಅರ್ಹರಾಗಿದ್ದರೆ ತಕ್ಷಣ ಅರ್ಜಿ ಹಾಕಿ. ಮತ್ತಷ್ಟು ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.